ಬ್ರಹ್ಮ ಗುರು ವಿಷ್ಣು ಗುರುದೇವೇ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸುಂದರ ಸಮಾರಂಭಕ್ಕೆ ಆಗಮಿಸಿರುವ ಆಡಳಿತ ಮಂಡಳಿಗೂ, ಗಣ್ಯರಿಗೂ ಹಾಗೂ ಜ್ಞಾನಭಾರತಿ ಕುಟುಂಬದ ನನ್ನ ಎಲ್ಲ ಉಪನ್ಯಾಸಕರಿಗೂ, ಸಹೋದರ ಸಹೋದರಿಯರಿಗೂ ಪ್ರೀತಿಪೂರ್ವಕ ಸ್ವಾಗತ ಸುಸ್ವಾಗತವನ್ನು ತಿಳಿಸಬಯಸುತ್ತೇನೆ.
A very good morning to all dignitaries, principals, lecturers, seniors, and my dear friends. I heartily welcome our Jnanabharathi family on this beautiful morning. Today is a special day as we gather here to bid farewell to our beloved seniors. It's a day full of emotion, memories, and excitement. Let make this occasion memorable for everyone.
ಹೇಗೆ ಕತ್ತಲಲ್ಲಿ ನಡೆಯಲು ಚಿಮಣಿಯಂತಹ ಬೆಳಕು ಬೇಕೋ, ಹಾಗೆ ಜೀವನವೆಂಬ ಕತ್ತಲನ್ನು ಭೇದಿಸಲು ಜ್ಞಾನವೆಂಬ ಬೆಳಕು ಬೇಕು. ಹಾಗೆಯೇ ಜ್ಞಾನದಾಹ ಉಳ್ಳವರು ಜ್ಞಾನ ದೇಗುಲವಾದ ಜ್ಞಾನಭಾರತಿ ಕುಟುಂಬಕ್ಕೆ ಆಗಮಿಸಿ ತಮ್ಮ ಜ್ಞಾನದಾಹವನ್ನು ನೀಗಿಸಿಕೊಂಡು ಮುಂದಿನ ಯಶಸ್ಸಿನ ಪಥವನ್ನು ತುಳಿಯಲು ಹೊರಟಿರುವ ಎಲ್ಲ ಹಿರಿಯರಿಗೆ ನಿಮ್ಮ ಕಿರಿಯರು ಆಯೋಜಿಸಿರುವ ಈ ಬೀಳ್ಕೊಡುಗೆ ಸಮಾರಂಭಕ್ಕೆ ಹೃದಯಪೂರ್ವಕ ಸ್ವಾಗತವನ್ನ ಕೋರುತ್ತೇವೆ. ಕಾರ್ಯಕ್ರಮ ಪ್ರಾರ್ಥನೆ. ಕಾಣದ ದೇವರಿಗೆ ರೂಪ ನೀಡಿ ಅವನಲ್ಲಿ ನಂಬಿಕೆ ಇರಿಸಿ ಪ್ರತಿ ಕಾರ್ಯಕ್ರಮವೂ ಸುಸೂತ್ರವಾಗಿ ನೆರವೇರಲಿ ಎಂದು ಪ್ರಾರ್ಥಿಸುವ ಸಂಸ್ಕೃತಿ ನಮ್ಮದು. ಈ ಕಾರ್ಯಕ್ರಮಕ್ಕೆ ಯಾವುದೇ ಲೋಪ ಬಾರದಂತೆ ವಿನಾಯಕನನ್ನು ಕುರಿತು ಪ್ರಾರ್ಥಿಸಲು ಬರುತ್ತಿರುವ ಚಂದನ ಮತ್ತು ಸಂಗಡಿಗರನ್ನು ಜೋರು ಚಪ್ಪಾಳೆಗಳ ಮೂಲಕ ವೇದಿಕೆಯ ಮೇಲೆ ಬರಮಾಡಿಕೊಳ್ಳೋಣ.
One song could change the moment, one idea could change the world, one step can start the journey, but one prayer can change the impossibles. Before starting the program, praying the God is our culture, and for this grand event to be a big success, let us invite Chandana and team on stage for praying the Lord Ganesha.
ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ.
ನಲ್ಲಿ ಪ್ರಾರ್ಥಿಸಿದ ಚಂದನ ಮತ್ತು ಸಂಗಡಿಗರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಪ್ರಾಚೀನ ನೃತ್ಯ ಪ್ರಕಾರದ ಸೊಬಗು, ಶಿಸ್ತು ಮತ್ತು ಆಧ್ಯಾತ್ಮಿಕತೆಯನ್ನ ಸೆರೆ ಹಿಡಿಯುವ ಭರತನಾಟ್ಯದ ನೃತ್ಯವನ್ನ ತಮ್ಮ ಮುಂದೆ ಪ್ರದರ್ಶಿಸಲು ಬರುತ್ತಿದ್ದಾರೆ ಪ್ರಥಮ ಪಿಯುಸಿ ವಾಣಿಜ್ಯ ವಿಭಾಗದ ಹೇಮಲತಾರವರನ್ನು ನಿಮ್ಮ ಜೋರು ಚಪ್ಪಾಳೆಯ ಮೂಲಕ ಸ್ವಾಗತಿಸಿ.
Dance is the loveliest of arts because it gives us lightness, excuses to feel and be completely beautiful. Bharatanatyam is the cultural dance of India. I would like to invite Commerce BASSC Hemalata on stage for her dance performance.
ಈ ಸುಂದರ ಕಾರ್ಯಕ್ರಮಕ್ಕೆ ತುಂಬ ಮನಸ್ಸಿನಿಂದ ಭಾಗವಹಿಸಿರುವ ಅತಿಥಿಗಳನ್ನು ಸ್ವಾಗತಿಸಬೇಕೆಂದು ನಮ್ಮ ಕಾಲೇಜಿನ ಉಪಪ್ರಾಂಶುಪಾಲರು ಹಾಗೂ ಕನ್ನಡ ಉಪನ್ಯಾಸಕರು ಆಗಿರುವ ರಮೇಶ್ ಸರ್ ರವರನ್ನು ವಿನಮ್ರವಾಗಿ ಕೇಳಿಕೊಳ್ಳುತ್ತೇನೆ.
To kick off the celebration, I would like to invite respected Shri Ramesh sir to deliver few words about this function and to welcome all the dignitaries.
Saraswati ಎಂಬುವಳು ಸರ್ವಕ್ಕೆ ದೊಡ್ಡವಳು. ಜ್ಞಾನದಾತೆ ತಾಯಿ ಅಕ್ಷರದ ಅವ್ವ ಸರಸ್ವತಿಯ ಪಾದಕಮಲಗಳಿಗೆ ನಮಸ್ಕರಿಸುತ್ತಾ, ಅನ್ನದಾತ ಪ್ರಭುವಾದ ಈ ದೇಶದ ರೈತನನ್ನ ಸ್ಮರಿಸುತ್ತಾ, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂತಹ ಈ ಜ್ಞಾನಭಾರತಿ ಕುಟುಂಬದ ಅಚ್ಚುಮೆಚ್ಚಿನ, ಮುಂದೊಂದು ದಿನ ಹೆಮ್ಮರವಾಗಿ ಬೆಳೆದು ಈ ದೇಶಕ್ಕೆ ದೊಡ್ಡ ಕಾಣಿಕೆಯನ್ನ ಕೊಡಲು ಸಾಧನೆಯ ಕಡೆಗೆ ಹೊರಟಿರ್ತಕ್ಕಂತಹ ಎಲ್ಲ ಪ್ರೀತಿ ಪಾತ್ರ ದ್ವಿತೀಯ ಪಿಯುಸಿ ವಿದ್ಯಾರ್ಥಿ ಸನ್ಮಿತ್ರರೇ, ಕಾರ್ಯಕ್ರಮದ ಆಯೋಜನೆ ಮಾಡಿರ್ತಕ್ಕಂತಹ ಕಿರಿಯ ವಿದ್ಯಾರ್ಥಿ ಸನ್ಮಿತ್ರರೇ, ಇಂದು ಸಾಧನೆಯೆಡೆಗೆ ಹೊರಟಿರ್ತಕ್ಕಂತಹ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳಿಂದ ಅತ್ಯಂತ ಗೌರವಯುತವಾಗಿರ್ತಕ್ಕಂತಹ, ಪ್ರೀತಿಯುತವಾಗಿರ್ತಕ್ಕಂತಹ ಬೀಳ್ಕೊಡುಗೆ ಸಮಾರಂಭ. ಈ ಜ್ಞಾನಭಾರತಿ ಕುಟುಂಬ ಅನ್ನುವಂತಹದ್ದು ಇವತ್ತು ರಾಜ್ಯ ವ್ಯಾಪ್ತಿ ವಿಸ್ತರಿಸುವಂತಹ ನಿಟ್ಟಿನಲ್ಲಿ ತನ್ನ ಕಾರ್ಯಕ್ಷೇತ್ರವನ್ನು ತೆರೆದುಕೊಂಡಿರ್ತಕ್ಕಂತಹದ್ದು. ಇದಕ್ಕೆ ಕಾರಣೀಭೂತರಾಗಿರ್ತಕ್ಕಂತಹದ್ದು ವಿದ್ಯಾರ್ಥಿ ಸನ್ಮಿತ್ರರಾಗಿರ್ತಕ್ಕಂತಹ ನೀವು. 50 ವರ್ಷಗಳ ಹಿಂದೆ ಒಕ್ಕಲಿಗರ ಸಂಘ ವಿದ್ಯಾರ್ಥಿಗಳಿಗೆ ಅನ್ನವನ್ನ ನೀಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ರಾರಂಭಗೊಂಡು ನಂತರ ಇಲ್ಲ ಇಲ್ಲ ಅನ್ನದ ಜೊತೆಗೆ ಅಕ್ಷರವನ್ನು ಕೂಡ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಒಕ್ಕಲಿಗರ ಸಂಘ ಹೆಮ್ಮರವಾಗಿ ಬೆಳೆದು ನಿಂತಿರ್ತಕ್ಕಂತಹದ್ದು. ಈ ಒಕ್ಕಲಿಗರ ಸಂಘವನ್ನ ಮಾಜಿ ನೀರಾವರಿ ಮಂತ್ರಿಗಳಾಗಿರ್ತಕ್ಕಂತಹ ದಿವಂಗತ ಅಂದಾನಯ್ಯನವರು ಈ ಒಕ್ಕಲಿಗರ ಸಂಘದ ಗಿಡವನ್ನ ನೆಟ್ಟರೆ, ಅದಕ್ಕೆ ನೀರೆರೆದು ಗೊಬ್ಬರವನ್ನು ಹಾಕಿ ಪೋಷಿಸಿ ಹೆಮ್ಮರವಾಗಿ ಬೆಳೆಸಿದಂತಹ ಕೀರ್ತಿ ಪ್ರಸ್ತುತ ಈ ಒಕ್ಕಲಿಗರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂತಹ ಬಿ.ಬಿ. ರಾಮಸ್ವಾಮಿಗೌಡ ಸರ್ ಅವರಿಗೆ ಸಲ್ಲುತ್ತೆ. ಸ್ನೇಹಿತರ, ಈ ಕುಟುಂಬ, ಈ ಜ್ಞಾನಭಾರತಿ ಅಕ್ಷರದ ಕುಟುಂಬ ಸುಮಾರು 30 ವರ್ಷಗಳಿಂದ ಅಂಬೆಗಾಲನ್ನ ಇಡುತ್ತಾ ಇವತ್ತು ತುಂಬಾ ಪ್ರವರ್ಧಮಾನವಾಗಿ ಬೆಳೆದು ನಿಂತಿದೆ. ಐದಾರು ಮಕ್ಕಳಿಂದ ಪ್ರಾರಂಭವಾಗಿದ್ದು, ಮೊದಲು ಪ್ರಾಥಮಿಕ ಶಾಲೆ ಪ್ರಾರಂಭವಾಗಿ, ನಂತರ ಪೂರ್ವ ಪ್ರಾಥಮಿಕ ಶಾಲೆ ಪ್ರಾರಂಭವಾಗಿ, ಕನ್ನಡ ಮಾಧ್ಯಮ ಪ್ರೌಢಶಾಲೆ ಪ್ರಾರಂಭವಾಗಿ, ನಂತರ DEd ಶಿಕ್ಷಣ ವ್ಯವಸ್ಥೆ ಪ್ರಾರಂಭವಾಗಿ ಆಮೇಲೆ 2005ನೇ ಶೈಕ್ಷಣಿಕ ಸಾಲಿನಲ್ಲಿ ಪದವಿ ಪೂರ್ವ ಕಾಲೇಜು ಪ್ರಾರಂಭ ಆಗಿರ್ತಕ್ಕಂಥದ್ದು. ಮೊದಮೊದಲು ಅಂಬೆಗಾಲನ್ನು ಇಡುತ್ತಾ, ಎಡವುತ್ತಾ, ಬೀಳುತ್ತಾ, ನಂತರ ಸೆಟೆದು ನಿಂತು ಛಲವನ್ನು ಬಿಡೆ ಅನ್ನುವಂಥ ನಿಟ್ಟಿನಲ್ಲಿ ಹೆಮ್ಮರವಾಗಿ ಇವತ್ತು ಬೆಳೆದು ನಿಂತಿದೆ. ಒಂದು ಡಜನ್ ಇಯರ್, 12 ವರ್ಷಗಳ ಕಾಲ, ಅದರೊಳಗೂ ಸತತವಾಗಿ ತಾಲೂಕಿಗೆ ವಾರ್ಷಿಕ ಪರೀಕ್ಷೆಯ ಫಲಿತಾಂಶದಲ್ಲಿ ಪ್ರಥಮ ಸ್ಥಾನವನ್ನ ಪಡೆದಿದೆ ಅಂದ್ರೆ ನಿಮ್ಮ ಶ್ರಮ ಅಭೂತಪೂರ್ವವಾಗಿರ್ತಕ್ಕಂಥದ್ದು. ಒಂದು ಡಜನ್ ಇಯರ್ ನಿರಂತರವಾಗಿ 9 ವರ್ಷಗಳ ಕಾಲ ನಿರಂತರವಾಗಿ ಕ್ರೀಡಾ ವಿಭಾಗದಲ್ಲಿ ಚಾಂಪಿಯನ್ಶಿಪ್ ಕೂಡ ಪಡೆದಿದೆ ಅಂದ್ರೆ ನಿಮ್ಮ ಶ್ರಮ, ನಮ್ಮ ಆಡಳಿತ ಮಂಡಳಿಯ ಮಾರ್ಗದರ್ಶನ ಅತ್ಯಂತ ಪ್ರಮುಖವಾದದ್ದು. ಅಷ್ಟೇ ಅಲ್ಲ, ಜಿಲ್ಲಾ ಮಟ್ಟದಲ್ಲೂ ಕೂಡ 3 ಬಾರಿ ಕ್ರೀಡಾ ವಿಭಾಗದಲ್ಲಿ ಚಾಂಪಿಯನ್ಶಿಪ್ ಪಡೆದಿದೆ. ನಮ್ಮ ಈ ಜ್ಞಾನಭಾರತಿ ಕುಟುಂಬದ ವಿದ್ಯಾರ್ಥಿಗಳು ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ರೀಡಾ ಮತ್ತು ಸಾಂಸ್ಕೃತಿಕ ವಿಭಾಗದಲ್ಲಿ ಭಾಗವಹಿಸಿ ಹತ್ತಾರು ಗಿನ್ನಿಸ್ ರೆಕಾರ್ಡ್ಗಳನ್ನು ಕೂಡ ಮಾಡಿರ್ತಕ್ಕಂಥದ್ದು ಅತ್ಯಂತ ಹೆಮ್ಮೆ ಪಡುವಂತ ವಿಚಾರ. ಗಿನ್ನಿಸ್ ರೆಕಾರ್ಡ್ಗಳನ್ನು. ಅದರ ಜೊತೆಗೆ ಭಾರತ ದೇಶ ಏನು ಗಣರಾಜ್ಯೋತ್ಸವವನ್ನ ಅದ್ಧೂರಿಯಾಗಿ ಆಚರಿಸ್ತದೆ, ಅದರಲ್ಲಿ ಸಂಸತ್ ಭವನದ ಮುಂದೆ ಪಥಸಂಚಲನದಲ್ಲಿ ನಮ್ಮ ಕಾಲೇಜು ವಿದ್ಯಾರ್ಥಿನಿ ಭಾಗವಹಿಸಿದಾಳಲ್ಲ, ನಾವೆಲ್ಲರೂ ಕೂಡ ಪುಣ್ಯವಂತರೆ, ನಾವೆಲ್ಲರೂ ಕೂಡ ಭಾಗ್ಯವಂತರು. ಜೊತೆಗೆ ತಾಲೂಕು ಮಟ್ಟದ, ಜಿಲ್ಲಾ ಮಟ್ಟದ, ರಾಜ್ಯ ಮಟ್ಟದ, ತಾಲೂಕು, ಜಿಲ್ಲೆ ಮತ್ತು ರಾಜ್ಯ ಮಟ್ಟದ ಸಾಂಸ್ಕೃತಿಕ ಮತ್ತು ಕ್ರೀಡಾಕೂಟಗಳನ್ನು ಏರ್ಪಡಿಸಿರ್ತಕ್ಕಂಥ ಕೀರ್ತಿ ಈ ಜ್ಞಾನಭಾರತಿ ಕುಟುಂಬಕ್ಕೆ ಸಲ್ಲುತ್ತೆ. ಇವತ್ತೇನು ರಾಜ್ಯ ಮಟ್ಟದ ಅಥ್ಲೆಟಿಕ್ಸ್ ಕ್ರೀಡಾಕೂಟವನ್ನ ಏರ್ಪಡಿಸಿದ್ದು, ಸುಮಾರು 3-4 ಸಾವಿರ ಜನ ವಿದ್ಯಾರ್ಥಿಗಳು ರಾಜ್ಯ ಮಟ್ಟದ ಅಥ್ಲೆಟಿಕ್ಸ್ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದು, ಅದರ ರೂಪುರೇಷೆ ಈ ಜ್ಞಾನಭಾರತಿ ಕುಟುಂಬದ್ದು. ಹಾಗೆ ಜಿಲ್ಲಾ ಮಟ್ಟದ ಸಾಂಸ್ಕೃತಿಕ ಕಾರ್ಯಕ್ರಮ ಇಲ್ಲಿಯವರೆಗೂ ರಾಜ್ಯ ಮಟ್ಟದಲ್ಲೂ ಕೂಡ ಇಂಥ ಒಂದು ಕಾರ್ಯಕ್ರಮ ರೂಪುಗೊಂಡಿರಲಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ರಾಜ್ಯ ಮಟ್ಟದ ಅಧಿಕಾರಿಗಳಿಂದ ಹಿಡಿದು ಜಿಲ್ಲಾ ಮಟ್ಟದ ಅಧಿಕಾರಿಗಳಿಂದ ಹಿಡಿದು ಎಲ್ಲ ಪದವಿ ಪೂರ್ವ ಕಾಲೇಜುಗಳ ಪ್ರಾಚಾರ್ಯರು, ಉಪನ್ಯಾಸಕರು ಮತ್ತು ವಿದ್ಯಾರ್ಥಿಗಳ ಮೆಚ್ಚುಗೆಗೆ ಈ ಜ್ಞಾನಭಾರತಿ ಕುಟುಂಬ ಪಾತ್ರವಾಗಿದೆ. ಈ ಎಲ್ಲ ಆಚರಣೆಗಳಲ್ಲಿ ನಿಮ್ಮ ಸಹಭಾಗಿತ್ವ ಇದೆಯಲ್ಲ, ಭಗವಂತನ ದಯೆಯಿಂದ ಜ್ಞಾನಭಾರತಿ ಕುಟುಂಬದ ಮತ್ತು ಒಕ್ಕಲಿಗರ ಸಂಘದ ಎಲ್ಲ ಹಿರೀಕರ ಆಶೀರ್ವಾದ ಬಲದಿಂದ ಈ ಕ್ಷಣದ ತನಕ ಎಲ್ಲಿಯೂ ಎಲ್ಲಷ್ಟು ಕೂಡ ಆ ಬಾಧೆ ಅನ್ನುವಂತಹದ್ದು ಆಗಿಲ್ಲ. ಅದು ಭಗವಂತನ ಆಶೀರ್ವಾದ ನಮ್ಮ ಮೇಲೆ ಸದಾ ಇದೆ. ಜ್ಞಾನದಾತೆ ಸರಸ್ವತಿಯ ಆಶೀರ್ವಾದ ಸದಾ ನಮ್ಮ ಮೇಲಿದೆ. ನಮ್ಮ ಒಕ್ಕಲಿಗರ ಸಂಘದ ಎಲ್ಲ ಹಿರೀಕರ ಆಶೀರ್ವಾದ ಸದಾ ನಮ್ಮ ನಿಮ್ಮಗಳ ಮೇಲೆ ಇದೆ. ಈ ಜ್ಞಾನಭಾರತಿ ಕುಟುಂಬ ಇನ್ನಷ್ಟು ವಿಸ್ತರಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ನಮ್ಮ ನಿಮ್ಮ ಪ್ರೀತಿ ಪಾತ್ರ ಅಧ್ಯಕ್ಷರಾಗಿರ್ತಕ್ಕಂತಹ ಬಿ.ಬಿ. ರಾಮಸ್ವಾಮಿ ಗೌಡ ಸರ್ ಅವರು ಪದವಿ ಶಿಕ್ಷಣವನ್ನ ಪ್ರಾರಂಭಿಸಬೇಕು. ಆ ನಿಟ್ಟಿನಲ್ಲಿ ಕೆಲವು ತಾಂತ್ರಿಕ ವಿಭಾಗಗಳನ್ನು ಕೂಡ ತೆರೆಯಬೇಕು. ಜೊತೆಗೆ ಮೆಡಿಕಲ್ ಸಂಬಂಧಪಟ್ಟಂಗೆ ಪ್ಯಾರಾಮೆಡಿಕಲ್ ಇತ್ಯಾದಿ ವಿಭಾಗಗಳನ್ನ ತೆರೀಬೇಕು. ಮತ್ತೆ ICSE, CBSE ಇತ್ಯಾದಿ ಶಿಕ್ಷಣ ವ್ಯವಸ್ಥೆಯನ್ನ ನಮ್ಮಲ್ಲಿ ಸೃಷ್ಟಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ದಿನೇ ದಿನೇ ಹೊಸ ಹೊಸ ಆಲೋಚನೆಗಳನ್ನ ಮಾಡ್ತಾ ತನ್ನೆಲ್ಲ ಆ ಬಂಧುಗಳನ್ನ ಜೊತೆಯಲ್ಲಿ ಇಟ್ಟುಕೊಳ್ತಾ ಅವರೆಲ್ಲರನ್ನು ಪ್ರೋತ್ಸಾಹಿಸುತ್ತಾ ಈ ಒಂದು ಜ್ಞಾನಭಾರತಿ ಕುಟುಂಬ ಬರೀ ಪೂರ್ವ ಪ್ರಾಥಮಿಕ ಅಲ್ಲ, ಪ್ರಾಥಮಿಕ ಅಲ್ಲ, ಪ್ರೌಢಶಾಲೆ ಅಲ್ಲ, ಪದವಿ ಪೂರ್ವ ಶಿಕ್ಷಣ ಅಲ್ಲ, ಪದವಿ ಶಿಕ್ಷಣ, ಸ್ನಾತಕೋತ್ತರ ಇನ್ನಿತರ ತಾಂತ್ರಿಕ ವಿಭಾಗಗಳಲ್ಲೂ ಕೂಡ ರಾಜ್ಯ ಮಟ್ಟದಲ್ಲಿ ತಲುಪ್ಕೋಬೇಕು. ಬರೀ ಇಷ್ಟೇ ಕ್ಯಾಂಪಸ್ ಅಲ್ಲ, ಈಗ ಆಲ್ರೆಡಿ ಬೇರೆ ಬೇರೆ ಕಡೆ ಜಾಗವನ್ನ ಗುರುತಿಸಿದೆ. ಕೆಲವು ಕಡೆ 7-8 ಎಕರೆ ವಿಸ್ತೀರ್ಣದ ಜಮೀನನ್ನು ಕೂಡ ಈಗ ಆಲ್ರೆಡಿ ಖರೀದಿಸಿದೆ. ಅಲ್ಲೆಲ್ಲ ಈ ಒಂದು ಕುಟುಂಬದ ಶಾಖೆಯನ್ನ ವಿಸ್ತರಿಸಬೇಕು ಅನ್ನುವಂತಹ ಒಂದು ದೂರಾಲೋಚನೆಯನ್ನ ಇಟ್ಕೊಂಡು ಈ ಕುಣಿಗಲ್ ತಾಲೂಕಿಗೆ ಅಕ್ಷರದ ಕ್ರಾಂತಿಯನ್ನ ಮಾಡ್ತಾ ಇರ್ತಕ್ಕಂಥ ನಮ್ಮೆಲ್ಲರ ಪ್ರೀತಿ ಪಾತ್ರ ಒಕ್ಕಲಿಗರ ಸಂಘಕ್ಕೆ ತಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳು.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು Bhavasinchana ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.